ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ ಇವತ್ತಿನ ವಿಷಯ, ನಿಮ್ಮ ಕಷ್ಟಕ್ಕೆ ಕಾರಣ ನೀವೇ, ನಿಮ್ಮ ಇಡೀ ದಿನದ ದುಃಖಕ್ಕೆ ಕಾರಣ ನೀವೇ. ನಿಮಗೇನೇ ಲೈಫಲ್ಲಿ ಸಮಸ್ಯೆ ಬರ್ತಿದೆ ಅಂದರೆ ಅದಕ್ಕೆ ಕಾರಣ ನೀವೇ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕ್ಷಣ ಯೋಚನೆ ಮಾಡಿ, ನೀವು ಇಡೀ ದಿನ ಏನು ಮಾಡ್ತೀರಾ? ನೀವು ಮಾಡಿರುವಂಥ ತಪ್ಪನ್ನು ನೆನೆಸ್ಕೊತಿರ್ತೀರ, ಮಾಡಿರುವಂಥ ಯಾರಾದರೂ ನಿಮ್ಗೆ ಮಾಡಿರುವಂಥ ಮೋಸನ ನೆನೆಸ್ಕೊತಿರ್ತೀರ, ನಿಮಗೆ ಬರ್ತಿರೋ ಕಷ್ಟನ ನೆನೆಸ್ಕೊತಿರ್ತೀರ. ಇಡೀ ದಿನ ಅದೇ ಯೋಚನೆ ಇರುತ್ತೆ ಎಲ್ಲರಿಗೂ. ಎಲ್ಲರೂ ಲೈಫಲ್ಲಿ ಕಷ್ಟ ಬರುತ್ತೆ, ಇಲ್ಲ ಅಂತಲ್ಲ. ಎಲ್ಲರ ಜೀವನದಲ್ಲಿ ಕಷ್ಟ ಇರುತ್ತೆ, ಎಲ್ಲರ ಲೈಫಲ್ಲಿ ದುಃಖ ಇರುತ್ತೆ, ಮೋಸ ಆಗಿರುತ್ತೆ, ಎಲ್ರಿಗೂ ನೋವು, ನಾವು ನೋವು ಮಾಡಿರ್ತೀವಿ ಅಥವಾ ನಮಗೆ ಯಾರೋ ನೋವು ಮಾಡಿರ್ತಾರೆ. ಈ ಥರ ಎಲ್ಲವೂ ಎಲ್ಲರ ಲೈಫಲ್ಲಿ ಇಡೀ ದಿನ ಆಗ್ತಿರೋ ಘಟನೆಗಳೇ. ಹಾಗಾಗಿ ನೀವೇನು ಮಾಡ್ತೀರಾ ಅಂದರೆ, ಅದನ್ನು ಆ ಕ್ಷಣಕ್ಕೆ ಮರೆಯೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ. ಹೇಗೆ ಎಷ್ಟೇ ಗಟ್ಟಿ ಮನಸ್ಸು ಮಾಡ್ತಾರಂದರೂ ಯಾವತ್ತೂ ಸಾಧ್ಯ ಆಗಂಗಿಲ್ಲ. ಹಾಗಾಗಿ ಏನು ಮಾಡ್ತೀರಾ ಅಂದರೆ, ಇವತ್ತು ಏನೇನೆಲ್ಲ ಆಗತ್ತಾ, ಇವತ್ತು ನನಗೆ ಯಾರೋ ಮೋಸ ಮಾಡ್ತಾರಾ, ಅಯ್ಯೋ ನಂಗೆ ಈ ಥರ ಮಾಡಿದ್ರಲ್ಲ, ನನಗೆ ಈ ಥರ ಮೋಸ ಆಯ್ತಲ್ಲ, ನಾನು ಯಾಕೆ ಈ ಥರ ಮೋಸ ಹೋದೆ ಅಂದ್ಕೋತೀರ. ಅಥವಾ ನೀವು ಯಾರಿಗೋ ಮೋಸ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಅಯ್ಯೋ ನಾನು ಹಿಂಗೆ ಮಾಡಿದ್ನಲ್ಲ, ಅಥವಾ ಅವ್ರಿಗೆ ಮಾಡಿದ್ದು ನಿಮಗೆ ಖುಷಿಯೇನೂ ಆಗಿರ್ಬೋದು. ಎಲ್ಲರಿಗೂ ಮೋಸ ಮಾಡಿದ್ದಕ್ಕೆ ನೋವು ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಏ ನಾ ಹಿಂಗೆ ಮಾಡಿದೆ, ನನಗೆ ಖುಷಿ ಆಯಿತು, ಅವ್ರು ಹಿಂಗಾಯ್ತಲ್ಲ, ಬರೋಬ್ಬರಿ ಆಯಿತು, ಸರಿಯಾಗಿ ಆಯಿತು ಅಂಥೇಳಿ ಒಂದಿಷ್ಟು ಜನ ಖುಷಿ ಪಡೋರು ಆ ಥರನೂ ಇದ್ದಾರೆ. ಆಮೇಲೆ ಏನಾಗತ್ತಂದ್ರೆ, ಏ ನನಗೆ ಈ ಥರ ಕಷ್ಟ ಇದೆಯಲ್ಲ, ನನಗೆ ಈ ಥರ ಸಾಲ ಇದೆ, ನನಗೆ ಆರೋಗ್ಯ ಸಮಸ್ಯೆ ಇದೆ, ಇಡೀ ದಿನ ಎಲ್ಲಿ ನನಗೆ ಆರೋಗ್ಯ ಸಮಸ್ಯೆ ಇದೆ, ನಾನು ಹುಷಾರಾಗಂಗಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ನನಗೆ ಇನ್ನೇನಾಗತ್ತೇನೋ, ನನಗೆ ಇನ್ನೇನು ಬರುತ್ತೇನೋ, ಇದೇ ಯೋಚನೆ. ಆಮೇಲೆ ಏನಾಗತ್ತೆ, ಸಾಲ ಇದ್ದರೆ ಅಯ್ಯೋ ಸಾಲ ಇವತ್ತು ಯಾರಾದ್ರು ಕೇಳ್ತಾರಾ, ನನ್ಗೆ ಸಾಲನೇ ತೀರಲ್ವ, ನನ್ನ ಲೈಫಲ್ಲಿ ಇಷ್ಟ್ಯಾಕೆ ಕಷ್ಟ, ದೇವರೇ ಇದಾನಿಲ್ಲೋ, ಈ ಥರ ಯೋಚನೆಗಳು ಖಂಡಿತ ಎಲ್ಲರಲ್ಲಿ ಬಂದಿರತ್ತೆ. ಖಂಡಿತ ಎಲ್ಲರೂ ಇದೇ ಥರ ಯೋಚನೆ ಮಾಡ್ತಿರ್ತಾರೆ. ಅದು ಇಡೀ ದಿನದ ಯೋಚನೆ ಆಗತ್ತೆ. ಆಮೇಲೆ ನೈಟು ಮಲ್ಕೊಳ್ಳೋಕ್ಕಿಂತ ಮುಂಚೆ ಆಮೇಲೆ ಏನಾಗತ್ತೆ ಅಂದರೆ, ಅಯ್ಯೋ ಈ ಥರ ಆಯ್ತಲ್ಲ ಇವತ್ತು, ನಾಳೆಗೆ ಹೆಂಗೋ ಏನೋ, ನಾಳೆ ಏನಾಗತ್ತೆ ಏನೋ, ಈ ಥರ ಯೋಚನೆ ಬರುತ್ತೆ ನೈಟು. ಏನಪ್ಪ ಅಂದರೆ ಮಲಗಬೇಕಾದ್ರೆ ಅದೇ ಚಿಂತೆ ಅಂತಾರಲ್ಲ, ಅದೇ ಚಿಂತೆ, ಹಿಂಗಾಯ್ತಲ್ಲ ಏನು ಮಾಡೋದು, ಅದೇ ಇದರಲ್ಲಿ ಊಟ ಕೂಡ ಸರಿಯಾಗಿ ಹೋಗಿರಂಗಿಲ್ಲ. ಆ ಹೊಟ್ಟೆ ಹಸಿವಿನಿಂದ ನಿದ್ದೆ ಬರಲ್ಲ, ನಿದ್ದೆ ಬರದೇ ಇದ್ದಾಗ ಮತ್ತೆ ಅದೇ ಯೋಚನೆಗಳು ಮತ್ತೆ ಕಂಪ್ಲೀಟ್ ಮತ್ತೆ ರಿಪೀಟ್ ಆಗ್ತಿರ್ತವೆ ಎಲ್ಲನೂ. ನೀವು ಇಡೀ ದಿನ ಏನು ಮಾಡಿರ್ತೀರಲ್ಲ ಅದೆಲ್ಲ ನಿಮ್ಮ ಲೈಫಲ್ಲಿ ಏನಿರುತ್ತೆ, ಆರೋಗ್ಯ ಸಮಸ್ಯೆ, ಕಷ್ಟ, ಸಾಲ, ಏನೇ ಪ್ರಾಬ್ಲಮ್ಸ್ ಇದ್ದರೂ ಎಲ್ಲವೂ ನೀವು ರಿಪೀಟ್ ಮಾಡ್ತಾ ಇರ್ತೀರ. ಇಡೀ ದಿನ ರಿಪೀಟ್ ಮಾಡದೆ ಮತ್ತು ನೈಟ್ ಕೂಡ ರಿಪೀಟ್ ಮಾಡ್ತಾ ಇರ್ತೀರ. ಅದೆಲ್ಲ ಏನಾಗತ್ತೆ ಅಂದರೆ ಒಂಥರ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ನಿದ್ದೆ ಹೋದ್ಮೇಲೆ ಕಂಪ್ಲೀಟಾಗಿ ಮರ್ತಿರ್ತೀರ. ಆಮೇಲೆ ಏನಾಗತ್ತಂದರೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಮತ್ತೆ ನೀವು ಮತ್ತೆ ಚಾಲೂ ಮಾಡೋದು ಅದೇ, ಏ ನಿನ್ನೆ ಹಿಂಗಾಯ್ತಲ್ಲ, ಇವತ್ತೇನಾಗತ್ತೇನೋ, ನನ್ನ ನಾನು ಇನ್ನಷ್ಟು ಏನಾದರೂ ಆರೋಗ್ಯ ಸಮಸ್ಯೆ ಬರತ್ತೇನೋ, ನಂಗೆ ಸಾಲ ಕೇಳ್ತಾರೇನೋ, ನಂಗೆ ಸಾಲ ಕೇಳೋರು ಬರ್ತಾರೇನೋ, ಏನಾದರೂ ತೊಂದರೆ ಆಗತ್ತೇನೋ, ಅದೇ ಯೋಚನೆ ಇರತ್ತೆ ನಿಮ್ಗೆ. ಮತ್ತು ಬೆಳಗ್ಗೆ ಎದ್ದು ಕೂಡಲೇ ಅದೇ ಬರೀ ನೆಗೆಟಿವ್ ಯೋಚನೆ. ಬೆಳಗ್ಗೆ ಎದ್ದು ಕೂಡಲೇ ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಯಾರು ಕೆಟ್ಟದಾಗಿ ಯೋಚನೆ ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಅದೇ ಆಗೋದು, ಮೇನಾಗಿ ಅದೇ ಆಗೋದು. ನೀವು ಬೇಕಾದಷ್ಟು ದೇವಸ್ಥಾನ ಹೋಗಿ ಪೂಜೆ ವ್ರತ ಏನು ಬೇಕಾದ್ ಮಾಡಿ, ನೀವು ಬೆಳಗ್ಗೆ ಏನು ಅನ್ಕೊಂಡಿರ್ತೀರ ಅದೇ ಆಗತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ಬೆಳಗ್ಗೆ ಎದ್ದು ಕೂಡಲೇ ನಾವು ಏನು ಅನ್ಕೋಬೇಕು ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗತ್ತೆ. ನೀವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಅಪ್ಲೈ ಏನೂ ಅಪ್ಲೈ ಆಗಂಗಿಲ್ಲ, ಯಾವ ದೇವ್ರಿಗೂ ನಿಮ್ಮ ಮೇಲೆ ಇದನ್ನು ಬರಂಗಿಲ್ಲ. ಏನಂದರೆ ಮುಂಚೆನೇ ಕೇಳ್ಕೊಂಡಿರ್ತಾರೆ. ಎಲ್ಲಕ್ಕಿಂತ ದೊಡ್ಡ ದೇವತೆಗಳಂದರೆ ಅಶ್ವಿನಿ ದೇವತೆಗಳು. ಅವುಗಳಿಂದನೇ, ಆ ದೇವತೆಗಳಿಂದನೇ ನೀವು ಬೆಳಗ್ಗಿನ ಏನೇ ಕೇಳ್ಕೊಂಡಿರ್ತೀರ ಅದಕ್ಕೆ ಅಸ್ತು ಸಿಕ್ಬಿಟ್ಟಿರ್ತ. ಇನ್ನು ಉಳಿದ ದೇವ್ರು ಏನು ಮಾಡಬೇಕು, ಅವರಿಂದನೇ ಮೇನ್ ನೀವು ನಿಮ್ಮ ಕಷ್ಟ ಮುಂದುವರಿಲಕ್ಕ ಅಸ್ತು ಸಿಗ್ ಸಿಕ್ಕಿರತ್ತೆ. ಮತ್ತು ನೀವು ಇಡೀ ದಿನ ಏನು ಚಿಂತೆ ನಿಮ್ಮ ದುಃಖ ಇರತ್ತೆ, ಅದಕ್ಕೆ ಅಸ್ತು ತೊಗೊಂಡ್ಬಿಟ್ಟಿರ್ತೀರ, ನಿಮ್ಮ ಕಷ್ಟಕ್ಕೆ ಅಸ್ತು ತೊಗೊಂಡ್ಬಿಟ್ಟಿರ್ತೀರ. ಇವೆಲ್ಲದಕ್ಕೂ ತೊಗೊಂಡು ಬಳಿಕ ಉಳಿದ ದೇವ್ರು ಏನು ಮಾಡ್ಬೇಕು? ಅವ್ರು ಆಗಲೇ ನನಗಿಂತ ಅಂದರೆ ಅಂತಿರ್ತಾರೆ, ನನಗಿಂತ ಹಿರಿಯರು ಅದಾರ ಅಲ್ಲಿ ಕೇಳಿರಿ, ಅವ್ರು ಒಳ್ಳೇದು ಮಾಡ್ತಾರೆ ಅಂತ ಹಿಂಗೆ ಹೆಂಗೆ ಹೇಳ್ತಿರ್ತಾರಲ್ಲ, ಹಂಗೆ ದೇವತೆಗಳಲ್ಲೇ ಅಶ್ವಿನಿ ದೇವತೆಗಳನ್ನೋರು ತುಂಬ ಗ್ರೇಟು. ಅವರಿಂದನೇ ನೀವು ಅಸ್ತು ತೊಗೊಂಡು ಬಳಿಕ ಇನ್ನು ಉಳಿದ ದೇವರು ನಾವೇನಪ್ಪ ಮಾಡಬೇಕು, ಅವರೇ ಒಪ್ಪಣೆ ಕೊಟ್ಟ ಮೇಲೆ ನಮ್ಮದೇನಿದೆ, ಈ ಥರ ಯೋಚನೆ ಬರುತ್ತೆ. ನೀವು ಅಂದ್ಕೊಂಡು ನೋಡಿ ಬೇಕಿದ್ದರೆ ನನ್ನ ಜೀವನದಲ್ಲಿ ನಿಜ ಆಗಿದೆ. ನಾನು ಅಂದ್ಕೊಳ್ತಿರೋದು ಇವಾಗ ಒಂದು ತುಸು ದಿನ ಏನು ಅಂದ್ಕೊಂಡಿದ್ದೆ ನಾನು ಅದು ಆಗ್ತಾಯಿದೆ ನನಗೆ ಇವಾಗ, ಅದರ ಇದನ್ನು ಆಗ್ತಿದೆ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇರೋದು. ಸೊ ನೀವು ಬೆಳಗಿನ ಜಾವ ಏನು ಅನ್ಕೋತೀರಿ ಅದು ಎಲ್ಲ ಸಾಧ್ಯ ಆಗ್ತಿರತ್ತೆ. ಹಾಗಾಗಿ ನೀವು ಏನು ಅನ್ಕೋಬೇಕು, ಮುಖ್ಯವಾಗಿ ಬೆಳಗ್ಗೆ ಎದ್ದು ಕೂಡಲೇ ನೀವು ಯಾಕೆ ಹಾಡುಗಳು ಕೇಳ್ರಿ ಅಂತ ಹೇಳಿ ಹೇಳ್ತಿರ್ತೀನಿ ಅಂದರೆ ಇದಕ್ಕೇನೆ. ಬೆಳಿಗ್ಗೆ ಎದ್ದು ಕೂಡಲೇ ನೀವು ಏನು ಎದ್ದು ಕೂತ್ಕೋತೀರಾ, ಕೂತ್ಕೊಂಡು ಕೂಡಲೇ ಮೊದಲು ಕೇಳ್ಕೊಬೇಕಾಗಿರೋದು, ದೇವರೇ ನೀನು ಇವತ್ತಿನ ದಿನ ನನ್ನ ಜೊತೆಗಿರು, ಯಾವಾಗಲೂ ಜೊತೆಗಿರು. ಮತ್ತು ಏನಪ್ಪ ಅಂದರೆ ಇವತ್ತಿನ ದಿನ ಚೆನ್ನಾಗಿರಲಿ, ಖುಷಿ ಖುಷಿಯಿಂದ ಕಳೆಯುವಂತಿರಲಿ, ಆಮೇಲೆ ನನ್ನಿಂದ ಯಾರಿಗೂ ತೊಂದರೆ ಆಗಬಾರದು, ಮತ್ತು ನನಗೆ ಯಾರಿಂದಲೂ ತೊಂದರೆ ಆಗಬಾರದು, ಮೋಸ ಆಗಬಾರದು, ನನ್ನಿಂದಲೂ ಯಾರಿಗೂ ಮೋಸ ಆಗಬಾರದು, ಮತ್ತು ನನಗೆ ಇವತ್ತು ಏನೇ ಸಮಸ್ಯೆ ಬಂದರೂ ಅದನ್ನು ನೀವು ನನ್ನ ಜೊತೆ ನಿಂತು ಬಗೆಹರಿಸಬೇಕು, ನನಗೆ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡಬೇಕು, ಮತ್ತು ಇವತ್ತು ನನ್ನ ಜೊತೆ ಇರೋರೆಲ್ಲರೂ ಖುಷಿಯಾಗಿ ಇರುವಂತೆ ನೋಡಿಕೊಳ್ಳಿ, ಮತ್ತು ಏನಪ್ಪ ಅಂದರೆ ಇವತ್ತಿನ ದಿನ ಚೆನ್ನಾಗಿರಲಿ, ಖುಷಿ ಖುಷಿಯಿಂದಾಗಿ ಕಳೀಲಿ, ಮತ್ತು ನೀವು ಸದಾ ಪ್ರತಿಯೊಂದು ಹೆಜ್ಜೆಯಲ್ಲಿ ನನ್ನ ಜೊತೆಗಿರಿ ಅಂತ ಹೇಳಿ ನೀವು ಕೇಳ್ಕೋಬೇಕು. ಮತ್ತು ಏನಾದರೂ ಆರೋಗ್ಯ ಸಮಸ್ಯೆ, ಸಾಲಬಾಧೆ ಈ ಥರ ಏನಾದರೂ ಇದ್ದರೆ ಇವು ನನ್ನ ಸಾಲ ಆದಷ್ಟು ಬೇಗ ತೀರುವಂತೆ ಮಾಡಿ, ಮತ್ತು ನನಗೆ ಆರೋಗ್ಯ ಸಮಸ್ಯೆನ ದೂರ ಮಾಡಿ, ನಾನು ಖುಷಿ ಖುಷಿಯಾಗಿ ಇರಬೇಕು ಅಂಥೇಳಿ ಒಂದು ಮಾತು ನೀವು ಬೆಳಗ್ಗೆ ಎದ್ದು ಕೂಡಲೇ ಕೇಳ್ಕೋಬೇಕು. ಆಮೇಲೆ ಮಂತ್ರ ಏನಾದರೂ ಇದ್ದರೆ ನೀವು ದಿನ ಕೇಳ್ಕೊಳ್ಳು, ಅವನ್ನ ಓದಬೇಕು. ಆಮೇಲೆ ಒಳ್ಳೆ ಸಾಂಗ್ಸ್, ಭಕ್ತಿ ಸಾಂಗ್ಸ್, ಯಾಕೆ ಹನುಮಾನ್ ಚಾಲೀಸ ಓದ್ಬೇಕಂತಾರ, ಅದರಲ್ಲಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿದೆ, ಎಲ್ಲವೂ ಶಕ್ತಿ, ಧೈರ್ಯ, ಶಾಂತಿ, ಸುಖ, ಸಂತೋಷ ಎಲ್ಲವನ್ನು ತಂದು ಕೊಡುವಂಥ, ಬೇಡಿಕೊಳ್ಳುವಂಥ ಒಂದು ಹಾಡದ. ಹಾಗಾಗಿ ಆ ಹಾಡನ್ನು ನೀವು ಕೇಳಿದರೆ ಅದರಲ್ಲಿ ಅದರ ಯೋಚನೆ ನಿಮಗೆ ಅಪ್ಲೈ ಆಗತ್ತಲ್ಲ, ಹಾಗಾಗಿ ಅದರಿಂದ ಕಷ್ಟಗಳು ಪರಿಹಾರ ಆಗತ್ತಂದು ಹೇಳುವುದು ಒಂದು ಇದನ್ನೈತಿ. ಯಾಕಂದ್ರೆ ಹನುಮಾನ್ ಚಾಲೀಸದಲ್ಲಿ ಎಲ್ಲವೂ ಒಳ್ಳೆಯದಾಗಲಿ ಅಂತ ಕೇಳಿಕೊಳ್ಳುವಂಥ ಹಾಡದು. ಹಾಗಾಗಿ ನೀವು ಅದನ್ನು ಕೇಳಿದರೆ ಯಾಕೆ ಒಳ್ಳೇದಾಕತಿ ಅನ್ನೋ ಕಾರಣ ಅದೇ. ಏನಂದರೆ ನೀವು ಆ ಹಾಡಲ್ಲಿ ಹಾಡಿನ ಮುಖಾಂತರ ನೀವು ಮನಸ್ಸಲ್ಲಿ ಅನ್ಕೋತಿರ್ತೀರ, ಅದನ್ನು ಹಾಡು ನಿಮಗೆ ಓದಕ್ಕೆ ಬರ್ಲಿಕ್ಕೂ ಒಂದು ಹಾಡು ಹಚ್ಚಿದ ಕೂಡಲೇ ಅದು ನಮ್ಗೆ ಬರತ್ತೇನೋ ಅಂತ ಫೀಲ್ ಇರುತ್ತೆ ನಮಗೆ. ಹಾಗಾಗಿ ಅದನ್ನು ಬಾ ನೀವು ಬರ್ಲಿಕ್ಕೂ ಒಂದೊಂದು ಶಬ್ದ ಆದರೂ ಉಚ್ಚರಿಸ್ತಿರ್ತೀರ. ಹಾಗಾಗಿ ಅದು ಅಪ್ಲೈ ಆಗಿ ನಿಮ್ಗೆ ಇಡೀ ದಿನ ನಿಮ್ಮ ಕಷ್ಟಗಳು ದೂರ ಆಗ್ಲಕ್ಕ ಎಲ್ಲ ಅಪ್ಲೈ ಆಗತ್ತೆ. ಹಾಗೆ ಅದಕ್ಕೆ ನೀವು ಮೇನಾಗಿ ಕೇಳ್ಕೊಬೇಕಾಗಿರೋದು ಇಷ್ಟೊತ್ತನ ಹೇಳಿದ್ನಲ್ಲ, ಎಲ್ಲವೂ ಚೆನ್ನಾಗಿರಲಿ, ಖುಷಿಯಾಗಿರಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಬನ್ನಿ, ಖಂಡಿತ ಒಳ್ಳೇದಾಗ್ತತಿ. ನನ್ನ ಲೈಫಲ್ಲೂ ಕೂಡ ಬದಲಾವಣೆ ಆಗಿದೆ. ಅದು ಏನಂತೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ. ಮತ್ತು ದಯವಿಟ್ಟು ಯಾರು ಬೆಳಗ್ಗೆ ಎದ್ದು ಕೂಡಲೇ ಈ ತಪ್ಪನ್ನು ಮಾಡಕ್ಕೆ ಹೋಗಬೇಡ್ರಿ. ಯಾರೂ ನಿಮ್ಮ ಇರುವಂಥ ಕಷ್ಟನ ನೆನೆಸ್ಕೊಳಕ್ಕೆ ಹೋಗಬೇಡ್ರಿ, ದುಃಖನ ನೆನೆಸ್ಕೊಳಕ್ಕೆ ಹೋಗಬೇಡ್ರಿ. ಈ ಇಡೀ ದಿನ ಆದಷ್ಟು ಖುಷಿಯಾಗಿರಲು ಪ್ರಯತ್ನ ಪಡಿ. ಅದು ಏನೇ ಸಮಸ್ಯೆ ಇರಲಿ, ಗುಡ್ಡದಂಥ ಸಮಸ್ಯೆ ಇರಲಿ, ಏನೂ ನೆನೆಸ್ಕೊಳಕ್ಕೆ ಹೋಗಬೇಡಿ. ಬರೀ ದೇವ್ರನ್ನ ನೆನೆಸ್ಕೊರಿ, ಖುಷಿಯಾಗಿರಲು ನೋಡಿರಿ. ಯಾಕಂದರೆ ನಮ್ಮ ಯೂನಿವರ್ಸ್ ಇರ್ತಾವಲ್ಲ, ಅವು ಅಸ್ತು ಅಂತಿರ್ತಾವೆ. ಹಾಗಾಗಿ ನಾವು ಯೂನಿವರ್ಸ್ಗೆ ಏನು ಹೇಳ್ತೀವೋ ಅದನ್ನೇ ಆಗತ್ತೆ. ಸೊ ಯೂನಿವರ್ಸ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಮಾಡ್ತಾವೆ, ಏನು ಅವುಗಳ ಕೆಲಸ ಅಂಥೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಖಂಡಿತ ಫುಲ್ ವಿಡಿಯೋ ನೋಡಿ, ಮುಂದಿನ ವಿಡಿಯೋಕ್ಕೆ ಆದಷ್ಟು ಕಾಯ್ತಾರಿ. ತುಂಬ ಹೆಲ್ಪ್ಫುಲ್ ಆಗಿದೆ. Thank you so much all. Share ಮಾಡಿ, ಸಪೋರ್ಟ್ ಮಾಡಿ.